ಗಾಡಿ ಚೆನ್ನಾಗಿದೆ, ನಮ್ಮ ಬಜೆಟ್ಟಿಗೆ ಹೊಂದೋ ಹಾಗೆ ಇದೆ. ಆದ್ರಿಂದ ನಾವು ನಮ್ಮ ಸಂತೋಷ ಆಗಿ ತಗೊಳ್ತಾ ಇದ್ದೀವಿ ಗಾಡಿನ.
ಮೇಡಮ್, ಯೂಟ್ಯೂಬ್ ಚಾನಲ್ ನೋಡಿ ನೀವು ಅಷ್ಟು ದೂರದಿಂದ ಇಲ್ಲಿಗೆ ಬರ್ಲಿಕ್ಕೆ ಪಾಪ ಒಂದು ನಿಮಗೆ ಸ್ವಲ್ಪ ಏಜ್ ಆಗಿದೆ, ಆದ್ರೂ ನನಗೆ ಸಂತೋಷ ಆಗ್ತದೆ ನಮ್ಮನ್ನು ನಂಬ್ಕೊಂಡು ಬಂದಿದ್ದೀರಂತ.
ಹೌದು,
ಆದ್ರೆ ಮೇಡಮ್, ನೀವು ಇಲ್ಲಿಗೆ ಬರ್ಲಿಕ್ಕೆ ಏನು ಕಾರಣ
ನಮಗೆ ಒಳ್ಳೆ ಗಾಡಿ ಬೇಕಾಗಿತ್ತು, ಕಡಿಮೆ ಬಜೆಟಲ್ಲಿ ಬೇಕಾಗಿತ್ತು, ಅದಕ್ಕೆ ನಾವು ಹುಡುಕೊಂಡು ಬಂದಿದ್ವಿ.
ಮೇಡಮ್? ಹಾಗಾದ್ರೆ ಬೆಂಗಳೂರಲ್ಲಿ ನಿಮ್ಗೆ ಈ ಬಜೆಟ್ ಗಾಡಿ ಸಿಗಲ್ವಾ?
ಸಿಗ್ಬೋದೇನೋ, ಆದ್ರೆ ನಮಗೆ ಮನ್ಸು
ಅಂದ್ರೆ ಹಾಗೆಲ್ಲ ನಮ್ಮ ಶೋರೂಮ್ ಬಂದದಕ್ಕೆ ನನಗೆ ಸಂತೋಷ ಇದೆ. ಆದ್ರೂ ನೀವು ಪಾಪ ನಾನು ಒಂದು ಕೇಳ್ತಾ ಇದ್ದೆ, ನನಗೆ ಕೂಡ ಗೊತ್ತಾಗ್ಲಿಲ್ಲ ಅಂತ.
ಅದು ನಮಗೆ ಅಂದ್ರೆ ನಮ್ಮ ಮನೆಯವರು ಯೂಟ್ಯೂಬ್ ತುಂಬಾ ನೋಡ್ತಾ ಇದ್ದಿದ್ರಿಂದ ಅವ್ರಿಗೆ ಇಲ್ಲೇ ತಗೊಳ್ಬೇಕು ಗಾಡಿ ಅನ್ನೋ ಒಂದು ಆಸೆ ಇತ್ತು, ಅದಕ್ಕೋಸ್ಕರ ನಾವು ಬಂದಿದ್ವಿ.
ಹಾ, ಓ ಹೋ ಹೋ, ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ. ಪಾಪ ನೋಡಿ, ಬೆಂಗಳೂರಲ್ಲಿ ಗಾಡಿ ಸಿಕ್ಕಿದ್ರೆ ಸಿಗ್ಬೋದು, ಗೊತ್ತಿಲ್ಲ ಅಂತ ಪಾಪ ಅಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ, ನಾವು ಹುಡುಕಕ್ಕೂ ಹೋಗ್ಲಿಲ್ಲ, ಹೋದ್ವಿ.
ಆದ್ರೂ ಇವರಿಗೆ ಹೌದು, ಅವರು ಹುಡುಕಲಿಕ್ಕೂ ಹೋಗ್ಲಿಲ್ಲ ಅಂತ ಬೆಂಗಳೂರಲ್ಲಿ. ಆದ್ರೆ ಇವರಿಗೆ ನಮ್ಮ ಶೋರೂಮಿಗೆನೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡ್ಬೇಕಂತ ಯೋಚನೆ ಮಾಡ್ತಿದ್ರು, ಇಲ್ಲಿಗೆನೆ ವಿಸಿಟ್ ಮಾಡ್ಬೇಕಂತ ಅವರು ಆಲೋಚನೆ ಮಾಡಿದ್ರು, ಬೇರೆ ಎಲ್ಲೂ ತಗೊಳ್ಳೋದು ಬೇಡ ಅಂತ.
ಹಾ,
ಹಾಗೆ ಇವತ್ತು ನಮ್ಮ ಶೋರೂಮಿಗೆ visit. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮೊರೆ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ ಎರಡನೇ ಬ್ರಾಂಚಿಗೆ ಇವತ್ತು ಬೆಂಗಳೂರು ಜಿಲ್ಲೆಯಿಂದ, ಬೆಂಗಳೂರು ಸಿಟಿಯಿಂದನೇ, ಬೆಂಗಳೂರು ತಾಲೂಕು ಅಂತಲೇ ಹೇಳ್ಬೋದು, ಲಗ್ಗೆರೆ ಎಂಬ ಏರಿಯಾದಿಂದ ಇವತ್ತು ನಮ್ಮ ಶೋರೂಮಿಗೆ ಚಿತ್ರ ಮೇಡಮ್ ಹಾಗೂ ಅವರ ಹಸ್ಬೆಂಡ್ ಅವರು ಸುರೇಶ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದಾರೆ. ಪಾಪ ನೈಟ್ ಆಗ್ತಾ ಬಂತು, 7-8 ಗಂಟೆ ಆಗ್ತಾ ಬಂತು. ಬೆಂಗಳೂರಿಂದ ಹಾಸನಕ್ಕೆ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಅಲ್ಲಿಂದ ದೇವರ ದರ್ಶನ ತಗೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಒಂದು 2015 ಮಾಡೆಲ್ TVS Jupiter purchase ಮಾಡಿ ಸರ್ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ಲಗ್ಗೆರೆ ಏರಿಯಾದಿಂದ, ಬೆಂಗಳೂರು ತಾಲೂಕಿನಿಂದ, ಬೆಂಗಳೂರು ಸಿಟಿಯಿಂದನೇ, ಬೆಂಗಳೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸುರೇಶ್ ಸರ್ ಹಾಗೂ ಚಿತ್ರ ಮೇಡಮ್ ಅವರು. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಏನು ಹೇಳಿಕ್ಕಿದ್ರೆ ನಾನು ಮೇಡಮ್ ಅಲ್ಲಿ ಕೇಳ್ತಿದ್ದೇನೆ. ಮೇಡಮ್, ನಮ್ಮ ಶೋರೂಮ್ ಬಗ್ಗೆ ಪಾಪ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದೀರಾ, ನಮ್ಮ ನಂಬ್ಕೊಂಡು ವಿಸಿಟ್ ಮಾಡಿದ್ದೀರಾ.
ಹೌದು ಹೌದು ಹೌದು, ಬಂದಿದ್ದೀವಿ. ಹೌದು,
ಬರೋ ದಾರಿಯಲ್ಲಿ ತುಂಬಾ ಬಾರಿ ನೀವು ನನಗೆ ಕಾಲ್ ಮಾಡಿದ್ದೀರಾ ಲೊಕೇಶನ್ ಬಗ್ಗೆ ಎಲ್ಲ, ನಿಮಗೆಲ್ಲ ಮಾಹಿತಿ ನಾನು ಕೊಟ್ಟಿದ್ದೇನೆ.
ಹಾಂ, ಹೌದು ಹೌದು, ಹಾಂ ಹಾಂ,
ಮಾಹಿತಿ ಕೊಟ್ಟು ಕೊಟ್ಟು ಇಲ್ಲಿಗೆ ಮುಟ್ಟೋ ತನಕ ನಾನು ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೇನೆ.
ಹೌದು ಹೌದು.
ಮೇಡಮ್, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ ಮೇಡಮ್? ಮೇಡಮ್ ಮಾತಾಡಿ.
ಗಾಡಿ ಚೆನ್ನಾಗಿದೆ, ನಮ್ಮ ಬಜೆಟ್ಟಿಗೆ ಹೊಂದೋ ಹಾಗೆ ಇದೆ. ಆದ್ರಿಂದ ನಾವು ನಮ್ಮ ಸಂತೋಷ ಆಗಿ ತಗೊಳ್ತಾ ಇದ್ದೀವಿ ಗಾಡಿನ.
ಮೇಡಮ್, ಯೂಟ್ಯೂಬ್ ಚಾನಲ್ ನೋಡಿ ನೀವು ಅಷ್ಟು ದೂರದಿಂದ ಇಲ್ಲಿಗೆ ಬರಲಿಕ್ಕೆ ಪಾಪ ಒಂದು ನಿಮಗೆ ಸ್ವಲ್ಪ ಏಜ್ ಆಗಿದೆ, ಆದರೂ ನನಗೆ ಸಂತೋಷ ಆಗ್ತದೆ ನಮ್ಮನ್ನು ನಂಬ್ಕೊಂಡು ಬಂದಿದ್ದೀರಂತ.
ಹೌದು,
ಆದರೆ ಮೇಡಮ್, ನೀವು ಇಲ್ಲಿಗೆ ಬರಲಿಕ್ಕೆ ಏನು ಕಾರಣ
ನಮಗೆ ಒಳ್ಳೆ ಗಾಡಿ ಬೇಕಾಗಿತ್ತು, ಕಡಿಮೆ ಬಜೆಟಲ್ಲಿ ಬೇಕಾಗಿತ್ತು, ಅದಕ್ಕೆ ನಾವು ಹುಡುಕೊಂಡು ಬಂದಿದ್ವಿ.
ಮೇಡಮ್? ಹಾಗಾದ್ರೆ ಬೆಂಗಳೂರಲ್ಲಿ ನಿಮ್ಗೆ ಈ ಬಜೆಟ್ ಗಾಡಿ ಸಿಗಲ್ವಾ?
ಸಿಗ್ಬೋದೇನೋ, ಆದರೆ ನಮಗೆ ಮನ್ಸು
ಅಂದ್ರೆ ಹಾಗೆಲ್ಲ ನಮ್ಮ ಶೋರೂಮಿಗೆ ಬಂದದಕ್ಕೆ ನನಗೆ ಸಂತೋಷ ಇದೆ. ಆದರೂ ನೀವು ಪಾಪ ನಾನು ಒಂದು ಕೇಳ್ತಾ ಇದ್ದೆ, ನನಗೆ ಕೂಡ ಗೊತ್ತಾಗಲಿಲ್ಲ ಅಂತ.
ಹೌದು, ನಮಗೆ ಅಂದರೆ ನಮ್ಮ ಮನೆಯವರು ಯೂಟ್ಯೂಬ್ ತುಂಬ ನೋಡ್ತಾ ಇದ್ದಿದ್ರಿಂದ ಅವ್ರಿಗೆ ಇಲ್ಲೇ ತಗೊಳ್ಬೇಕು ಗಾಡಿ ಅನ್ನೋ ಒಂದು ಆಸೆ ಇತ್ತು.
ಹಾಂ,
ಅದಕ್ಕೋಸ್ಕರ ನಾವು ಬಂದಿದ್ವಿ.
ಓಹೋ ಹೋ, ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಪಾಪ ನೋಡಿ, ಬೆಂಗಳೂರಲ್ಲಿ ಗಾಡಿ ಸಿಕ್ಕಿದ್ರು ಸಿಗ್ಬೋದು, ಗೊತ್ತಿಲ್ಲ ಅಂತ ಪಾಪ ಅಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ, ನಾವು ಹುಡ್ಕಕ್ಕೂ ಹೋಗ್ಲಿಲ್ಲ, ಹೋದ್ವಿ.
ಆದರೂ ಇವರಿಗೆ ಹೌದು, ಅವರು ಹುಡುಕಲಿಕ್ಕೂ ಹೋಗ್ಲಿಲ್ಲ ಅಂತ ಬೆಂಗಳೂರಲ್ಲಿ. ಆದರೆ ಇವರಿಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಬೇಕಂತ ಯೋಚನೆ ಮಾಡ್ತಿದ್ರು. ಇಲ್ಲಿಗೇನೆ ವಿಸಿಟ್ ಮಾಡ್ಬೇಕಂತ ಅವರು ಆಲೋಚನೆ ಮಾಡಿದ್ರು, ಬೇರೆಲ್ಲೂ ತಗೊಳ್ಳೋದು ಬೇಡ ಅಂತ.
ಹಾಂ,
ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಚಿತ್ರ ಮೇಡಮ್ ಹಾಗೂ ಸುರೇಶ್ ಸರ್ ಅವರು. ಸರ್, ನಿಮಗೆ ಖುಷಿ ಆಯ್ತಾ ಸರ್?
ಆಯ್ತು.
ಒಂದು ಎರಡು ಮಾತು ನಮ್ಮ ಶೋರೂಮ್ ಬಗ್ಗೆ ಮಾತಾಡಿ ಸರ್.
ಸರಿ.
ಸರ್, ಬೆಂಗಳೂರಿಂದ ಇಲ್ಲಿ ತನಕ ಬಂದಕ್ಕೆ ಮೇಡಮ್ ಇಷ್ಟು ಮಾತಾಡಿದ್ರು, ನೀವು ಒಂದು ಎರಡು ಮಾತನ್ನು ಮಾತಾಡಿ ಸರ್, I request.
ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಗಾಡಿ, ಚೆನ್ನಾಗಿದೆ ಗಾಡಿ. ತೊಗೊಳ್ಬೇಕು ಅಂತ ನಾವು ಬೆಂಗಳೂರಿಂದ ಬಂದ್ವಿ, ಅಲ್ಲೆಲ್ಲ ಹುಡುಕಿ ನೋಡೋಕ್ಕಾಗಿಲ್ಲ, ಇಲ್ಲಿ ಬಂದು ತೊಗೊಂಡ್ವಿ.
ಇನ್ನು ಬೇಕು ಅನ್ನೋರು ಬಂದು ತಗೊಂಡೋಗಿ, ಪರವಾಗಿಲ್ಲ, ನಮ್ಮ ಬಜೆಟ್ಟಿಗೆ ಮ್ಯಾಚ್ ಆಗತ್ತೆ.
ಚೆನ್ನಾಗಿದೆ, ತೊಂದರೆ ಇಲ್ಲ,
ಮೇಡಮ್, ನಾವು ಕೊಟ್ಟ ಗಾಡಿ ಬಗ್ಗೆ ನಾವು ನಿಮಗೆ ಇಲ್ಲಿ ಹೇಗೆ ಸರ್ವಿಸ್ ಕೊಟ್ಟಿದ್ದಾರೆ ಮೇಡಮ್?
ಚೆನ್ನಾಗಿದೆ.
ನೀವು ಬಂದಾಗ ಏನಾದರೂ ನಿಮಗೆ ಬೇಜಾರಾಯ್ತಾ?
ಹೌದು, ಇಲ್ಲ ಇಲ್ಲ, ಸಂತೋಷ ಆಯಿತು. ನಾವು ಸಂತೋಷದಿಂದನೇ ತಗೊಂಡು ಹೋಗ್ತಾ ಇದ್ದೀವಿ ಗಾಡಿ.
ಸರಿ ಮೇಡಮ್, ಒಂದು ಒಳ್ಳೆ ಗಾಡಿ ಒಂದು ಮೇಡಮ್, ಒಂದು ಒಳ್ಳೆ ಗಾಡಿಯನ್ನು.
ನಮ್ಮ ಬಜೆಟ್ಟಿಗೆ ಒಳ್ಳೆ ಗಾಡಿ, ಸಂತೋಷದಿಂದ ನಾವು ತಗೊಂಡು ಹೋಗ್ತಾ ಇದ್ದೀವಿ.
Thank you madam. Madam, ಒಂದು ನಮ್ಮಿಂದ ಸಾಧ್ಯವಾದಷ್ಟು ಕಮ್ಮಿ ಬೆಲೆಯಲ್ಲಿ ಒಂದು ಗಾಡಿ ಕೊಡ್ತಾ ಇದ್ದೇವೆ. ಸಣ್ಣ ಪುಟ್ಟ ತಗೋ ಹೋಗ್ಬಿಟ್ಟು ಒಂದು ಆಯಿಲ್ ಚೇಂಜ್ ಸರ್ವಿಸ್ ಎಲ್ಲ ಮಾಡಿಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ.
ಆಯ್ತು,
ತುಂಬ thanks madam. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಏನೇ ಇರಲಿ, ಹಾಗೆ ಇವತ್ತು ಲಗ್ಗೆರೆ ಏರಿಯಾದಿಂದ, ಬೆಂಗಳೂರು ತಾಲೂಕಿನಿಂದ, ಬೆಂಗಳೂರು ಸಿಟಿಯಿಂದನೇ, ಬೆಂಗಳೂರು ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸುರೇಶ್ ಸರ್ ಹಾಗೂ ಅವರ ಮಿಸ್ಸಸ್ ಚಿತ್ರ ಮೇಡಮ್ ಅವರು.
thanks.
ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ ಮೇಡಮ್. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು ಬೇಡ?
ಆಗಬೇಕು, ಫೇಮಸ್ ಆಗಬೇಕು.
ಏನಕ್ಕೆ ಮೇಡಮ್?
ಯಾಕೆಂದರೆ ಕಡಿಮೆ ಬಜೆಟ್ ಇರೋ ಅಂಥವ್ರಿಗೂ ಕೈ ಸಿಗಬೇಕು ಗಾಡಿ, ಅವ್ರಿಗೂ ಖುಷಿ ಆಗಬೇಕು. ನಾವೇನು ಖುಷಿ ಆಗಿದ್ದೀವೋ ಅವ್ರಿಗೆ ಅವರು ಇನ್ನೊಬ್ರು ಖುಷಿ ಆಗಬೇಕು ಅಷ್ಟೇ.
Thank you madam. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ.
ಸರಿ.
ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.